ಅಂಬೇಡ್ಕರ್ ಜಯಂತಿಯ ಮತ್ತು ಎಲ್ಲ ನಮ್ಮ ದಲಿತ ಸಂಘಟನೆಗಳಿಗೆ ಮತ್ತು ಎಲ್ಲ ಅಂಬೇಡ್ಕರ್ ಅವರ ಅಭಿಮಾನಿಗಳಿಗೆ, ಎಲ್ಲ ಸಮಾಜದ ಮುಖಂಡರುಗಳಿಗೂ ನಾನು ಅಂಬೇಡ್ಕರ್ ಜಯಂತಿಯ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಈ ಬಾರಿ ಲೋಕಸಭಾ ಚುನಾವಣೆ ಏಪ್ರಿಲ್ 26ರಂದು ನಡೀತಾ ಇದೆ. ಈ ಚುನಾವಣೆ ನಮ್ಮ ದೇಶದ ಒಂದು ನೆಲೆಗಟ್ಟಿನಲ್ಲಿ ನಡೆಯುವಂಥ ಚುನಾವಣೆಯಾಗಿದೆ. ಯಾವುದೇ ಒಂದು ದೇಶ, ಸಮಾಜ ಎಲ್ಲೂ ಒಗ್ಗಟ್ಟಾಗಿ ಬೆಳಿಬೇಕಾದ್ರೆ ದೇಶವನ್ನು ಆಳುವಂಥ ಒಬ್ಬ ನಾಯಕ ಸಮರ್ಥವಾಗಿರಬೇಕಾಗುತ್ತೆ. ಆ ಸಮರ್ಥವಾದಂತಹ ನಾಯಕ ಕಳೆದ 10 ವರ್ಷಗಳಲ್ಲಿ ಆಡಳಿತ ಮಾಡಿ ಅಭಿವೃದ್ಧಿಯ ಹರಿಕಾರರಾಗಿರುವಂತಹ, ಜಗತ್ತಿನಲ್ಲೇ ಹೆಸರುವಾಸಿಯಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು. ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಈ ದೇಶ ಮೂರನೇ ಒಂದು ಸ್ಥಾನದಲ್ಲಿ ತಗೊಂಡೋಗ್ಬೇಕು, 2047ನೇ ಇಸ್ವಿ ಅಷ್ಟೊತ್ತಿಗೆ ನಂಬರ್ 1 ಸ್ಥಾನಕ್ಕೆ ಬರಬೇಕು ಅಂತ ಮೋದಿಯವರು ಶತಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಬಾರಿ ನಾವು ಮೋದಿಯವರಿಗೆ ನಾವೆಲ್ಲ ಕೈ ಜೋಡಿಸಿ ಈ ಒಂದು ಚುನಾವಣೆಯಲ್ಲಿ ಅವರಿಗೆ ಮತಗಳನ್ನು ನೀಡಿ 400 ಹೆಚ್ಚು ಸ್ಥಾನಗಳನ್ನು ನಮ್ಮ ಜನ ಕೊಡೋ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೀವಿ. ಯಾಕೆ ನಾವು ಈ ನಿರೀಕ್ಷೆಯಲ್ಲಿ ಇದ್ದೀವಿ ಅಂದರೆ, ನರೇಂದ್ರ ಮೋದಿಯವರು ಬಂದಂಥ 10 ವರ್ಷಗಳಲ್ಲಿ ಪ್ರತಿಯೊಂದು ಯೋಜನೆಗಳು ಜನಸಾಮಾನ್ಯರಿಗೆ, ಸಮಾಜದ ವರ್ಗದ ಜನರಿಗೆ ತಲುಪ್ತಾ ಇದೆ. ಯಾವುದೇ ಒಂದು ಗ್ರಾಮದಲ್ಲಿ ಕಟ್ಟಕಡೆಯ ವ್ಯಕ್ತಿ ಕೇಳಿದ್ರು ಇವತ್ತು ಮೋದಿಯವರ ಯೋಜನೆ ಯಾವುದೋ ಒಂದು ರೀತಿಯಲ್ಲಿ ತಲುಪಿದೆ. ಅದು ಕೆಲವು ಯೋಜನೆಗಳು ನಿಮ್ಗೆ ಗೊತ್ತಿದೆ, ಜನ್ಧನ್ ಆಗಿರ್ಬೋದು, ಆಸ್ಪತ್ರೆ ಒಂದು ಇದಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಅಥವಾ ಉಜ್ವಲ ಯೋಜನೆ ಆಗಿರ್ಬೋದು, ಮತ್ತೆ ರೈಲ್ವೆ ಒಂದು ನಿಲ್ದಾಣಗಳು ಇಡೀ ದೇಶದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ, ವಿಮಾನ ನಿಲ್ದಾಣಗಳು ಯಾವ ರೀತಿ ಅಭಿವೃದ್ಧಿ ಆಗಿದೆ, ನಮ್ಮ ಹೈವೇಗಳು, ರಸ್ತೆಗಳು ಯಾವ ರೀತಿ ಆಗಿದೆ, ಮತ್ತೆ ನಮ್ಮ ಏನು ಬೇರೆ ಬೇರೆ ಯೋಜನೆಗಳಿದೆ, ಅದನ್ನೆಲ್ಲ ನಾವು ಈ ಒಂದು ವಿಚಾರದಲ್ಲಿ ಹೇಳ್ಬೇಕಂದ್ರೆ ತುಂಬ ಸಮಯ ಬೇಕು. ಆದರೆ ಇವತ್ತು ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ನಾವು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಈಗಾಗಲೇ ನಮ್ಮ ಡಾಕ್ಟ್ರು ಮತ್ತು ಮೋಹನ್ ಅವರು ತಿಳಿಸಿದ್ದಾರೆ. 16ನೇ ತಾರೀಕು ನಮ್ಮ ಅಭಿವೃದ್ಧಿಯ ಹರಿಕಾರರು, ನಮ್ಮ ಮುಖಂಡರು, ಅಭ್ಯರ್ಥಿಗಳು ಆದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಚುನಾವಣಾ ಪ್ರಚಾರಕ್ಕಾಗಿ ನಮ್ಮ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಮೊದಲನೇದಾಗಿ ನಗರಗೆರೆಗೆ ಬರ್ತಾರೆ, ಶ್ರೀನಿವಾಸಾಚಾರ್ಯಹಳ್ಳಿ ಅನ್ನೋ ಒಂದು ಸ್ಥಳದಲ್ಲಿ. ಸ್ಥಳ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಆದರೆ ನಗರಗೆರೆ ಹೋಬಳಿಯ ಒಂದು ಪ್ರಚಾರ ಆ ದಿನ ಇರುತ್ತೆ. ಇದಾದ ನಂತರ ದೀಪಾಳ್ಯ ಒಂದು ಹೋಬಳಿ ಮಠದಲ್ಲಿರುತ್ತೆ. ಇನ್ನು ಎರಡನೇದಾಗಿ ವಿದುರಾಶ್ವತ್ಥ ಹಾಗೆ ಗೌರಿಬಿದನೂರು ಟೌನ್, ಗೌರಿಬಿದನೂರು ಟೌನಲ್ಲಿ ಒಂದು ಕೇಂದ್ರದಲ್ಲಿ ಒಟ್ಟು ಆ ದಿನ 16ನೇ ತಾರೀಕು, ಅಂದರೆ ನಾಳೆ ಎಲ್ಲ ನಾಡಿದ್ದು, 14 ಒಂದು ಪ್ರಚಾರ ಸಭೆಗಳನ್ನು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಹಮ್ಮಿಕೊಂಡಿದ್ದೀವಿ. ಅಭ್ಯರ್ಥಿಗಳು ಆ ದಿನ ಬಂದು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಮತ ಪ್ರಚಾರದಲ್ಲಿ ಪಾಲ್ಗೊಂಡು ಸಭೆಯನ್ನು ನಡೆಸಿ ನಮ್ಮ ಮೋದಿಯವರ ಯೋಜನೆ.